Bigg Boss ಮನೆಯಿಂದ ಇದೀಗ ಮನೆಯ ಪ್ರಾಬ್ಲಮ್ ಇಂದ ಹನುಮಂತ ಆಚೆ ಬಂದಿದ್ದಾನೆ. ಸೊ ಫಿನಾಲೆ ಟೈಮಲ್ಲಿ ಈ ರೀತಿಯಾಗಿ ಬಂದಿರುವುದು ನಿಜಕ್ಕೂ ಒಂದು ಕಣ್ಣೀರಿನ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಫೇವರೇಟ್ ಅಂತಾನೆ ಹೇಳ್ಬೋದು. ಬಹಳ ಅಭಿಮಾನಿಗಳನ್ನ ಬಳಗವನ್ನ ಹೊಂದಿರುವ ಹನುಮಂತನಿಗೆ ಈ ರೀತಿಯಾಗಿ ಸಮಸ್ಯೆ ಬಂದಿರುವುದು ನಿಜಕ್ಕೂ ಕಣ್ಣೀರಿನ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಹಳ ಪ್ರಬಲಶಾಲಿಯಾಗಿರುವಂತಹ, ಬಹಳ ಟ್ಯಾಲೆಂಟೆಡ್ ಆಗಿರುವಂತಹ ಹನುಮಂತ ಇದೀಗ ಆಟದಲ್ಲಿಯೂ ಕೂಡ ಬಹಳ ಶಾಲಿ ಶಕ್ತಿಶಾಲಿವಂತನಾಗಿದ್ದು ಕೂಡ ಇವತ್ತು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಆದೇಶ ಬಂದಿದೆ. ಮನೆಯಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗಿದ್ದು, ಮನೆಯಲ್ಲಿ ಸಾಲ ಜಾಸ್ತಿ ಆಗಿ ಸಾಲ ಕಟ್ಟಲು ಆಗ್ತಿಲ್ಲ, ಹಾಗಾಗಿ ಸಾಲ ಕೊಟ್ಟವರು ಟಾರ್ಚರ್ ಕೊಡ್ತಿದ್ದಾರೆ ಅನ್ನೋದನ್ನ ಇದೀಗ ಬಿಗ್ ಬಾಸ್ ಮನೆಗೆ ತಿಳಿಸಿದ್ದು, ಇದೀಗ ಮನೆಯ ಸಮಸ್ಯೆಗಿಂತ ಹೆಚ್ಚಾಗಿದೆ, ಬಿಗ್ ಬಾಸ್ ಮನೆಗಿಂತ ನಿಮ್ಮ ಪ್ರಾಬ್ಲಮ್ ಇರುವುದರಿಂದ ನೀವು ಈ ಕೂಡಲೇ ಆಚೆ ಬನ್ನಿ ಅನ್ನೋದನ್ನ ಅನೌನ್ಸ್ ಮಾಡಿದೆ. ಬಿಗ್ ಬಾಸ್ ಮಾತಿಗೆ ನಿಜಕ್ಕೂ ಶಾಕ್ ಆಗಿ ಹೋಗಿದ್ದಾರೆ. ಇದೀಗ ಗೋಲ್ಡ್ ಸುರೇಶ್ ರೀತಿಯಾಗಿಯೇ ಹನುಮಂತ ಮಾವ ಹೋದ ತಕ್ಷಣ ಹಳಿಮೆಯನ್ನು ಕೂಡ ಬಂದಿದ್ದಾನೆ ವೀಕ್ಷಕರೇ. ಇದೀಗ ಕಣ್ಣೀರಿನ ವಿಚಾರ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಬಡವ ಹಳ್ಳಿ ಹೈದನ ಈ ಒಂದು ಪರಿಸ್ಥಿತಿಗೆ ನಿಜಕ್ಕೂ ಶಾಕ್ ಆಗ್ತೀರಿ. ಏಕೆಂದ್ರೆ ಈ ಒಂದು ಒಳ್ಳೆಯ ಟ್ಯಾಲೆಂಟೆಡ್ ಸರಿಗಮಪ ಸಿಂಗರ್ ವಿನ್ನರ್, ಹಾಗೆ ಕಾಮಿಡಿಯಲ್ಲೂ ಎತ್ತಿದ ಕೈ, ಹಾಗೆ Bigg Boss T R P king ಅಂತಾನೆ ಹೇಳ್ಬೋದು ಹನುಮಂತನನ್ನ. ಹನುಮಂತ ಈ ರೀತಿಯಾಗಿ ಫಿನಾಲೆ ಬಂದ ತಕ್ಷಣ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋದು ಅವರ ಅಭಿಮಾನಿಗಳಿಗೆ, ಅವರನ್ನ ಸಪೋರ್ಟ್ ಮಾಡ್ತಿದ್ದ ಹಲವಾರು ಅಭಿಮಾನಿ ಬಳಗದವರಿಗೆ ಕೂಡ ನೋವುಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಇದೀಗ ಅಭಿಮಾನಿಗಳು ಹನುಮಂತನ ಪ್ರಾಬ್ಲಮ್ಗಳನ್ನ ನಾವು ಸಾಲ್ವ್ ಮಾಡ್ತೀವಿ, ಆತನನ್ನ ಈ ಕೂಡಲೇ ಬಿಗ್ ಬಾಸ್ ಮನೆ ಒಳಗೆ ಕಳಿಸಿ, ಆತನನ್ನ ಆಚೆ ಕಳಿಸಬೇಡಿ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಗೆಲ್ಲಬೇಕು ಅನ್ನೋದನ್ನ ಇದೀಗ ಪೋಸ್ಟ್ ಹಾಕಿಕೊಂಡು ಅಭಿಮಾನಿಗಳು ಒಂದು ಇದನ್ನ ಮಾಡ್ತಾ ಇದ್ದಾರೆ, ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ನೋಡೋಣ ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಹನುಮಂತ ಬರ್ತಾರಾ ಇಲ್ಲ ಈ ರೀತಿಯ ಸಮಸ್ಯೆಯಿಂದ ಆಚೆ ಬಂದು ಮತ್ತೆ ಒಳಗಡೆ ಬರ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸೊ ಗೋಲ್ಡ್ ಸುರೇಶ್ ಮಾವನ ರೀತಿ ಹಳಿಮೆಯ ಹನುಮಂತ ಕೂಡ ಆಚೆ ಬಂದಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇಡೋಣ ಮುಗಿಸ್ತಾ ಇದ್ದೀನಿ. Thank you.